ಸಾಕಷ್ಟು ಸಿನಿಮಾಗಳನ್ನು ಮಾಡಿದ್ದೀರಾ, ತೆಲುಗು ತಮಿಳ್ ಸಿನಿಮಾಗಳನ್ನು ಮಾಡಿದ್ದೀರಾ. ತೆಲುಗಲ್ಲಿ ಒಂದು ಗುರ್ತುಂದ ಸೀತಾಕಾಲಂ ಸಿನಿಮಾ ಮಾಡಿದ್ರಿ, ಅದು ಅಂದ್ಕೊಂಡ ಮಟ್ಟಿಗೆ ಹೋಗಲಿಲ್ಲ. ಸೊ ನೀವು ಕೂಡ ಪ್ರೊಡ್ಯೂಸರ್ ಆಗಿದ್ರಿ ಅದು. ಸೊ ಏನು ಸರ್, ಎಷ್ಟು ಅಂದರೆ ಈಗ ನಷ್ಟ ಮತ್ತು ಲಾಭ ಸಾಕಷ್ಟು ನೋಡಿದ್ದೀರಾ ಆ್ಯಕ್ಚುಲಿ. ಸೊ ಆ ಒಂದು ಸಿನಿಮಾದಿಂದ ಆದಂತಹ ನಷ್ಟ ಯಾವ ರೀತಿಯದ್ದು, ಸೊ ಅದರಿಂದ ಹೇಗೆ ಹೊರಗೆ ಬರೋಕ್ಕಾಗುತ್ತೆ ನಿಮಗೆ, ಬಂದಿದ್ದೀರಾ ಹೇಗೆ ಅಂತ?
ತೆಲುಗು ಸಿನಿಮಾ ಮಾಡಬೇಕು ಅಂದ್ರೆ ಅವಾಗ ಕೋವಿಡ್ ಕಾಲ. ಕೋವಿಡ್ ಕಾಲದಲ್ಲಿ ನಾನು ನನ್ನ ಫ್ರೆಂಡ್ ವಿಜಯ್ ಬ್ಯಾಂಕ್ ರವಿ ಅವರು, ಭಾವನಾ ರವಿ ಅಂತ ನಮ್ಮ ಅವರು ಸಿಸ್ಟರ್ ಲೆಕ್ಕ. ಸೊ ಇಬ್ಬರು ಪ್ಲ್ಯಾನ್ ಮಾಡಿದ್ವಿ, ಪ್ರೊಡ್ಯೂಸ್ ಮಾಡಿದ್ವಿ, ಒಂದಷ್ಟು ಅಲ್ಲಿ ಸಾಲಗಳನ್ನು ಮಾಡಿದ್ವಿ. ಆ ಸಾಲ ಕೊಡೋಕ್ಕೆ ಅಂತ ಬಂದವರು ನಮ್ಮಿಂದ ಸಿನಿಮಾನೇ ಬರ್ಸ್ಕೊಂಬಿಟ್ರು. ಸಿನಿಮಾನೇ ಬರ್ಸ್ಕೊಂಡು ನಮಗೆ ಬರೋ ದುಡ್ಡನ್ನೆಲ್ಲ ತೊಗೊಂಡು ಕೊನೆಗೆ ಸಿನಿಮಾ ನಾನೇ ಡಿಸ್ಟ್ರಿಬ್ಯೂಟ್ ಮಾಡ್ತೀನಿ ಅಂತ ಹೇಳಿ ಅದಕ್ಕೆ ನಮ್ಮ ಹತ್ರ ಒಂದಷ್ಟು ಡಾಕ್ಯುಮೆಂಟೇಷನ್ಸ್ ಮಾಡಿಸ್ಕೊಂಡು ಆಮೇಲೆ ಸಿನಿಮಾ ರಿಲೀಸ್ ಆಯಿತು. ಆ ಡಾಕ್ಯುಮೆಂಟೇಷನ್ಸಲ್ಲಿ ಏನೂ ಇರಲಿಲ್ಲ, ನಮಗೆ ಬರೋ ದುಡ್ಡೇ ಇಲ್ಲ. ಖಾಲಿ ಪೇಪರಲ್ಲಿ ಸೈನ್ ಹಾಕ್ಸ್ಕೊಂಡು ಇಟ್ಕೊಂಡ್ಬಿಟ್ರು. ನಾವೆಲ್ಲೋ ಎಲ್ಲ ದುಡ್ಡು ಬರೋದು, ರಿಲೀಸ್ ಆಗುತ್ತೆ, ದುಡ್ಡು ಬರುತ್ತೆ. ಆಮೇಲೆ ತುಂಬ ಭಾಳ ಅದ್ಧೂರಿ ಆದ ಸಿನಿಮಾ, ಭಾಳ ಫೋಟೋಗ್ರಫಿಕಲಿ ತಮ್ಮನವರಂತೂ ಖುಷಿಯಾಗ್ಬಿಟ್ರು. ಸೊ ಫೋಟೋಗ್ರಫಿಕಲಿ ಭಾಳ ದೊಡ್ಡ ಸಿನಿಮಾ ಅದು. ಮ್ಯೂಸಿಕ್ ವೈಸ್ ಆಗ್ಬೋದು, ಮೇಕಿಂಗ್ ವೈಸ್ ಆಗ್ಬೋದು, ಕ್ಯಾಸ್ಟಿಂಗ್ ವೈಸ್ ಆಗ್ಬೋದು, ಸತ್ಯದೇವ್ ಹೀರೋ ಆಗಿ ಮಾಡಿದರು. ಸೊ ಸಿನಿಮಾ ರಿಲೀಸ್ ಆಯಿತು ಡಿಸೆಂಬರ್ 9, 9:30ಗೆ ರಿಲೀಸ್ ಆಯಿತು. ನಾನು 11 ಗಂಟೆಗೆ ಮೇಯ್ನ್ ಥಿಯೇಟ್ರಿಂದ ಆಚೆ ಬಂದೆ. ಜೋರು ಮಳೆ. ಒಂದು ಟ್ಯಾಕ್ಸಿ ಬುಕ್ ಮಾಡಿಕೊಂಡೆ. ಅಷ್ಟೊತ್ತಿಗಾಗಲೇ ಇದು ಕಾರ್ಗಳೆಲ್ಲ ಮಾರಿದ್ದೆ ರಿಲೀಸ್ ಅಷ್ಟೊತ್ತಿಗೆ. 3 ಕಾರ್ಗಳು ಮಾರಿದ್ದೆ. ನಂದೊಂದು ಬೆನ್ಸು, ಒಂದೊಂದು ಆಡಿ Q7, ಆಮೇಲೆ ಇನ್ನು ಒಂದು ಇನೋವಾ. 3 ಕಾರ್ ತೊಗೊಂಡೋಗಿದ್ದೆ ಬೆಂಗಳೂರಿಂದ, ಮೂರೂ ಮಾರಿದ್ದೆ ಅಷ್ಟೊತ್ತಿಗೆ. ಸೊ ಒಂದು ಇದು ಬುಕ್ ಮಾಡಿದೆ ಕ್ಯಾಬಲ್ಲಿ ಹೋಗ್ತಾಯಿದ್ದೆ. ರೆಡ್ ಅಲರ್ಟ್ ಅನೌನ್ಸ್ ಮಾಡ್ತಾಯಿದ್ದಾರೆ, both AP and Telangana, because of the cyclone, red alert, all schools and colleges holiday. 2 ದಿನ ಕೂತ್ಕೊಂಡು ನೋಡಿದೆ ನಾನು, ಮಳೆ, ಬೋಂಡ ಬಜ್ಜಿ ತಗೊಳ್ಳೋಕ್ಕೂ ಜನ ಆಚೆ ಬರ್ತಾಯಿಲ್ಲ. ಮೂರನೇ ದಿನ ಒಂದು ಸಕ್ಸಸ್ ಮೀಟ್ ಮಾಡಿದೆ, 1-2 ಲಕ್ಷ ರೂಪಾಯಿ ಖರ್ಚು ಮಾಡಿ. ನಾಲ್ಕನೇ ದಿನ ಬೆಳಿಗ್ಗೆ ಎದ್ದು ಬರ್ತಾಯಿದ್ದೆ, ನಮ್ಮ ಅಮ್ಮಂಗೆ ಫೋನ್ ಮಾಡಿದೆ, ಅಮ್ಮ 16 ಕೋಟಿ ಹೋಯ್ತು ಅಂತ.
16 ಕೋಟಿ.
ಕಾರ್ಗಳೆಲ್ಲ ಮಾರ್ಬಿಟ್ಟೆ ಅಮ್ಮ. ಹೆಂಗೆ ಬರ್ತಾಯಿದ್ಯಪ್ಪ ನನ್ನ ಫ್ರೆಂಡ್ ಕಾರಲ್ಲಿ, ನಿನ್ನ ನಮ್ಮ ಕಾರೆಲ್ಲ ಏನಾದ್ರು ಒಂದು ಎಲ್ಲ ಮಾರ್ಬಿಟ್ಟೆ. ಹೌದಾ, ಸರಿಪಾ, ನೆಕ್ಸ್ಟ್ 30 ಕೋಟಿ ಯಾಕೆ ಪಿಕ್ಚರ್ ಮಾಡು, 60 ಕೋಟಿ ಬರ್ಬೋದು ಅವಾಗ. Thank you ಮಾ ಅಂತ ಬಂದೆ. ಅಲ್ಲಿಂದ ಬಂದು ನಮ್ಮ ಆಮೇಲೆ we don't care for anything, ನಾವು ಬಂದಿರೋದು ಝೀರೋ. ಇವತ್ತು ನನ್ನ ಮನೆ ಒಂದು ಬಂಗ್ಲೋ, ಕಷ್ಟಪಟ್ಟು ದುಡಿತೀವಿ. ಆಮೇಲೆ ನಾನು ದುಡಿಲಿಲ್ಲ ಅಂದರೆ ನಮ್ಮಪ್ಪ retired police sub inspector, pension ಬರುತ್ತೆ. ನನ್ನ ಮೊದಲನೇ ತಮ್ಮ is A software engineer, ಲಂಡನ್ಲಿರ್ತಾನೆ, ಅವ್ನು ತಿಂಗಳು 3 ಲಕ್ಷ 4 ಲಕ್ಷ ಸಂಬಳ. ನನ್ನ ಎರಡನೇ ತಮ್ಮ ಅವನು ಇದು cinematographer, is a cameraman, Hindi cinema ಮಾಡ್ತಾನೆ. ನನ್ನ ತಂಗಿ ಡಾಕ್ಟರ್, ಇಲ್ಲೇ ಪಕ್ಕದಲ್ಲೇ ಕೆಲಸ ಮಾಡ್ತಾರೆ. ಸೊ ಎಲ್ಲರೂ ನನ್ನ ಚೆನ್ನಾಗಿ ನೋಡ್ಕೊತಾರೆ, ನಥಿಂಗ್ ಟು ವರಿ. ಆಮೇಲೆ ನನಗೆ ಒಳ್ಳೆ ಫ್ರೆಂಡ್ಸ್ ಇದ್ದಾರೆ, ಸಂಜೆ ಆದರೆ ದಿನ ಬರ್ತಾರೆ, ಯಾವುದಕ್ಕೂ ಕೊರತೆ ಇಲ್ಲ. ಎಸ್.
ಎಸ್ ಸರ್, ಕೊನೆಯದಾಗಿ ಆ್ಯಕ್ಚುಲಿ ಅಂದರೆ ನಾನು 11 ಸಿನಿಮಾ ಮತ್ತು ಈ ಥರದ್ದು ಸಾಕಷ್ಟು ಕಷ್ಟ ಕಾರ್ಪಣ್ಯಗಳನ್ನು ನೋಡಿದ್ದೀರಾ. ಪ್ಲಸ್ ಈ ಸಿನಿಮಾಗೆ ಸಂಬಂಧಪಟ್ಟ ಹಾಗೆ ಎಷ್ಟು ನೀವು ಆ್ಯಕ್ಚುಲಿ ಇದನ್ನು ನಿಲ್ಲಿಸಬೇಕು ಸರಿಯಾಗಿ ಅಂತ ಎಷ್ಟು ಕಷ್ಟಪಟ್ಟಿದ್ದೀರಾ ಸುಮಾರು ಜನವರಿಯಿಂದ ಅಂತ ನಾವು ನೋಡ್ತಾ ಇದ್ದೀವಿ. ಸೊ ಇಂತಹ ನಿರ್ದೇಶಕರಿಗೂ ಈ ಥರದ್ದು ಕಷ್ಟಗಳು ಮತ್ತೆ ಅಂದರೆ ತಾವೇ ಕಾಸ್ಟ್ ಮಾಡಿದ ಕಲಾವಿದರಿಂದ ಆಗುತ್ತೆ ಅಂತಂದರೆ ಅದೊಂಥರ ಎಂತ ಹೇಳೋದು, ಒಂಥರ ದೌರ್ಭಾಗ್ಯ ಅಂತ ಹೇಳ್ಬೋದು ಅಷ್ಟೇ. ಸೊ ನಿಮ್ಮ ನಡೆ ಏನಾಗಿರುತ್ತೆ? ಅವರ ರೆಸ್ಪಾನ್ಸ್, rachita ram ಅವರದ್ದು ರೆಸ್ಪಾನ್ಸ್ ಇನ್ನೂ ಬರಲಿಲ್ಲ ಅಂತಂದರೆ ಏನು ನಡೆ ಇರುತ್ತೆ ಅಂತ?
ಅಲ್ಲ, ನಾನು ಒಂದು ರೇಂಜ್ಗೆ ಚೇಂಬರು ನ್ಯಾಯ ಒದಗಿಸ್ಬಿಡ್ತಾರೆ ಬಿಡಿ. ನಾವು ಧರಣಿ ಮಾಡಬೇಕು ಅಂದ್ಕೊಂಡಿದ್ದೆ, ಅಲ್ಲಿವರೆಗೆಲ್ಲ ಅವ್ರು ಬಿಡಲ್ಲ. ಸೊ ಒಳ್ಳೇದಾಗ್ಬಿಡುತ್ತೆ, ಅವ್ರ ಸ್ಪಷ್ಟನೆ ಸಿಕ್ಬಿಡುತ್ತೆ. rachita ram ಅವ್ರು ನೀವೆಲ್ಲ ವೀಡಿಯೋ ಮಾಡಿ ಒಂದು ಸ್ಪಷ್ಟನೆ ಕೊಟ್ಬಿಡಿ, ಚೇಂಬರ್ಗೆ ಬಂದು ಮಾಧ್ಯಮದ ಮೂಲಕ ಜನರಿಗೆ ಸ್ಪಷ್ಟನೆ ಕೊಡಿ. ಇನ್ಮೇಲೆ ಈ ಥರ ಯಾರೂ ಮಾಡಬಾರ್ದು, ಅದೊಂದು ನಿದರ್ಶನ ಆಗುತ್ತೆ. ಕೊಟ್ಟಿಲ್ಲ ಅಂತಂದರೆ ಅದಕ್ಕೆ ಮುಂದಿನ ನಿರ್ಧಾರ ಡೆಫಿನೆಟಾಗಿ ನಾನು ಒಂದು ಪ್ರೆಸ್ ಮೀಟ್ ಕರೆದು ನಾನು ಮಾಧ್ಯಮ ಮಿತ್ರರಿಗೆ ತಿಳಿಸ್ತೀನಿ ಡೆಫಿನೆಟಾಗಿ. ಯಾಕೆಂದರೆ ನಾವು ಒಂದು ಸಾರಿ ಆಟ ಹಿಡಿಯಲ್ಲ, ತುಂಬ ತಲೆ ತೆಗೆಸ್ಕೊಂಡಿರ್ತೀವಿ, ಭೂಮಿ ಒಳಗೂ ತಲೆ ಇಡ್ತೀವಿ, ಭೂಮಿ ಕೆಳಗೆ ಹೋದಾಗ ಕೆಳಗೂ ತಲೆ ಹಾಕೋದಾಗ ಆಗಲ್ಲ ನಮ್ಮ ಕೈಲಿ. ಸೊ we revolt back. ಆ ರೆವಲ್ಯೂಷನ್ ಏನಾಗುತ್ತೆ, ಆ ರಿವೋಲ್ಟ್ ಬ್ಯಾಕ್ ಏನಾಗುತ್ತೆ ನೋಡೋಣ down the line.
Okay sir, thank you so much. ಒಳ್ಳೆಯದಾಗಲಿ, all the best.
Thank you, thank you so much.
Yes. So ಸ್ನೇಹಿತರೆ, ಇದಾಗಿತ್ತು ನಿರ್ದೇಶಕ ನಾಗಶೇಖರ್ ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.